ಬೆಂಬಲಿತ ಹಂತ ಪುನರ್ಮನನ ಹಾಳೆ 3 ಸಂಖ್ಯಾ ಪದ್ಧತಿ 3 9ನೇ ತರಗತಿಗೆ ಸ್ವಾಗತ. ಈ ಕೆಳಗಿನ ಹೇಳಿಕೆಯ ರೂಪದ ಸಮಸ್ಯೆಗಳನ್ನು ಉತ್ತರಿಸಿ. ವಿದ್ಯಾ ಮತ್ತು ಪ್ರತಾಪ ಪ್ರವಾಸಕ್ಕೆ ಹೋಗಿದ್ದರು. ಅವರ ತಾಯಿ ಅವರಿಗೆ 5 ಲೀಟರ್ ನೀರು ಇರುವ ಒಂದು ಬಾಟಲಿಯನ್ನು ಕೊಟ್ಟಿದ್ದರು. ವಿದ್ಯಾ ಅದರಲ್ಲಿ 5ನೇ 3ರಷ್ಟು ನೀರನ್ನು ಸೇರಿಸಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದನು. ಹಾಗಾದರೆ ವಿದ್ಯಾಳು 5ನೇ 2ರಷ್ಟು ನೀರನ್ನು ಕುಡಿದಳು. ಪ್ರತಾಪನು ಉಳಿದ ನೀರನ್ನು ಕುಡಿದನು. ಪ್ರತಾಪನು ಕುಡಿದ ನೀರಿನ ಪ್ರಮಾಣ 1 ಮೈನಸ್ ಒಟ್ಟು ನೀರು 1 ಆದರೆ 2/5 ವಿದ್ಯಾ ನೀರು ಕುಡಿದಳು. ಇದನ್ನು ನಾವು ಬಿಡಿಸಿ ಬರೆದಾಗ ವಿದ್ಯಾಳು ಎಷ್ಟು ನೀರನ್ನು ಕುಡಿದಳು? ವಿದ್ಯಾಳು 2/5, 2/5 of 5 litre, 5 ಲೀಟರ್ನಲ್ಲಿ 2/5 ನೀರನ್ನು ಕುಡಿಯುತ್ತಾಳೆ. 5 5 ಕ್ಯಾನ್ಸಲ್ ಆಗುತ್ತದೆ. 5 1 5 1 2 ಲೀಟರ್ ನೀರನ್ನು ವಿದ್ಯಾಳು ಕುಡಿದಳು. ಹಾಗೆ ಉಳಿದ ನೀರನ್ನು ಪ್ರತಾಪನು ಕುಡಿದನು. ಪ್ರತಾಪನು ಕುಡಿದ ನೀರಿನ ಪ್ರಮಾಣ 1 ಮೈನಸ್ 2/5 ಆಗುತ್ತದೆ. ಒಟ್ಟು 1 ನೀರು ಆದರೆ ಅದರಲ್ಲಿ 2/5 ವಿದ್ಯಾ ಕುಡಿದಳು. ಉಳಿದದ್ದು 1 ಮೈನಸ್ 2/5. ಇಲ್ಲಿ ಲಸಾಅ 1 ಆಗುತ್ತದೆ. 1 ಇಂಟು 5 2 ಇಂಟು 1, 1 ಮತ್ತು 5ರ ಲಸಾಅ 5, ಲಸಾಅ 5 ಆಗುತ್ತದೆ. ಇಲ್ಲಿ 5 ಇಂಟು 1 5 ಮೈನಸ್ 2 ಇಂಟು 1 2, 3/5 ರಷ್ಟು, 3/5 ರಷ್ಟು ನೀರನ್ನು ಪ್ರತಾಪನು ಕುಡಿದನು. ಮುಂದಿನ ಪ್ರಶ್ನೆ, ಸುಶಾಂತ್ ಒಂದು ಪುಸ್ತಕದ ಮೂರನೇ ಒಂದು ಭಾಗವನ್ನು 1 ಗಂಟೆಯಲ್ಲಿ ಓದುವನು. ಹಾಗಾದರೆ ಪುಸ್ತಕದ ಎಷ್ಟು ಭಾಗವನ್ನು 2.5 ಗಂಟೆಗಳಲ್ಲಿ ಪುಸ್ತಕವನ್ನು ಓದುವನು? 1 ಗಂಟೆಗೆ 1ನೇ 3ರಷ್ಟು ಭಾಗವನ್ನು ಓದುತ್ತಾನೆ. ಅದೇ ಥರನಾಗಿ 2.5 ಗಂಟೆಗೆ 2 1 1 ಗಂಟೆಗೆ ಎಷ್ಟು ಓದುತ್ತಾನೆ? ಇದನ್ನು ನಾವು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ನಮಗೆ ಉತ್ತರ ದೊರಕುತ್ತದೆ. 2 1/5 2 whole 1/5 into 1/3. 2 5 10, 2 into 5 10 plus 1 11, 2 into 5 plus 1/5 into 1/3. 2 5 10, 10 plus 1 11 by 5 into 1/3. 11 into 1 11 divided by 5 into 3 15. 11 by 5. 11 by 5 ಪುಸ್ತಕದ ಭಾಗವನ್ನು 2 ಗಂಟೆ 1/5 ಗಂಟೆಗಳಲ್ಲಿ ಓದುವನು. ಆಶಾ ಒಂದು ಪುಸ್ತಕವನ್ನು ಪ್ರತಿದಿನ 1 4ನೇ 3 ಭಾಗ 3 ಗಂಟೆಗಳಲ್ಲಿ ಓದುವಳು. ಒಂದು ದಿನಕ್ಕೆ 1 4ನೇ 3 1 4ನೇ 3 ಗಂಟೆಗಳಲ್ಲಿ ಓದುವಳು. 1 4ನೇ 3 ಗಂಟೆಗಳು. ಅವಳು ಪೂರ್ತಿ ಪುಸ್ತಕವನ್ನು 6 ದಿನಗಳಲ್ಲಿ ಓದುವಳು. ಪೂರ್ತಿ ಪುಸ್ತಕವನ್ನು 6 ದಿನಕ್ಕೆ ಎಷ್ಟು ಓದಿದಳು? ಪ್ರತಿದಿನ 6 ದಿನದಲ್ಲಿ ಆಕೆ ಓದಿದ ಪುಸ್ತಕದ ಭಾಗ 6 ಇಂಟು 3/4. ಇದನ್ನು ನಾವು ಮಾಡಿ ಗುಣಿಸಿದಾಗ ನಮಗೆ ಉತ್ತರ ದೊರಕುತ್ತದೆ. 6 ಇಂಟು 3/4, 2 2 ಝ 2 3 ಝ 3 3 ಝ 9, 9/2, 9/2 ಗಂಟೆಗಳು. 6 ದಿನಗಳಲ್ಲಿ 9/2 ಗಂಟೆಗಳನ್ನು ಓದಿದಳು. ಮುಂದಿನ ಪ್ರಶ್ನೆ, ಗುಣಾಕಾರದ ಮತ್ತು ಭಿನ್ನರಾಶಿಗಳ ಸೂಕ್ತ ಭಾಗಾಕಾರದಿಂದ ಈ ಕೆಳಗಿನ ಆಟವನ್ನು ಪೂರ್ಣಗೊಳಿಸಿ ಎಂದು ಕೇಳಿದ್ದಾರೆ ಮತ್ತು ಶಂಕರನಿಗೆ ಐಸ್ ಕ್ರೀಮ್ ಕೊಡುವಂತೆ ಮಾಡಿ ಎಂದಿದೆ. ಶಂಕರನು ಇಲ್ಲಿ ಕುಳಿತಿದ್ದಾನೆ. ಶಂಕರನು ಐಸ್ ಕ್ರೀಮನ್ನು ಪಡೆಯಲು ಒಂದು ದಾರಿಯನ್ನು ಕಂಡುಕೊಳ್ಳಬೇಕು. ಅದಕ್ಕಾಗಿ ಮೊದಲನೆಯದು 3/8ನ್ನು 3/4ರಿಂದ ಭಾಗಿಸಿದಾಗ ಉತ್ತರ ಎಷ್ಟು ಬರುತ್ತದೆ ನೋಡಿ. 3/8 ಇದನ್ನು ರೆಸಿಪ್ರೋಕಲ್ ಮಾಡಬೇಕು. 4/3, 3 3 get cancels, 4 1 4, 4 2 8, 1/2, 1/2 ಉತ್ತರ ಎಲ್ಲಿದೆಯೋ ಆ ದಾರಿಯನ್ನು ಕಂಡುಕೊಳ್ಳಬೇಕು. 1/2 ಇಲ್ಲಿ ಇದೆ, ಈ ದಾರಿ ನಮಗೆ ಸಿಗುತ್ತದೆ. ಶಂಕರನು ಮೊದಲನೇ ಸ್ಥಾನದಿಂದ ಈ ಸ್ಥಾನಕ್ಕೆ ಬಂದನು. ಈಗ ಈ ವೃತ್ತಾಕಾರದಲ್ಲಿ ಎರಡು ಭಿನ್ನರಾಶಿಗಳಿವೆ. 4/5 into 3/9 divide by 3/9. 4/5 ಅನ್ನು division ಇದನ್ನು ಡಿವೈಡ್ ಮಾಡಬೇಕು, ಇಂಟು ಮಾಡಬೇಕು. 9/3, 3 1 3, 3 3 9, 4 3 12, 12/5. 4 into 3 is 12, 4 3 4/5 into 9/3, 9 4 36/15. ಈ ಥರನೂ ಮಾಡಬಹುದು. 15 2 15 2 30, 15 6, 2 6/5. ಎರಡು ಉತ್ತರ ನಮಗೆ ಯಾವುದು ಉತ್ತರ ಸರಿ ಇರುತ್ತದೆ ಆ ಉತ್ತರ ಬರುವ ಹಾಗೆ ನಾವು ಭಾಗಿಸಬೇಕು. ಶಂಕರನು ಮೊದಲನೇ ಸ್ಥಾನದಿಂದ ಎರಡನೇ ಸ್ಥಾನಕ್ಕೆ ಬಂದನು. ಮುಂದೆ ಈ ವೃತ್ತವನ್ನು ನಾವು ಬಿಡಿಸಬೇಕು. ಈ ವೃತ್ತವನ್ನು ನಾವು ಬಿಡಿಸಬೇಕು. 1/3 divided by 3/9.
ಇದನ್ನು ನಾವು ಭಾಗಿಸಿದಾಗ ನಮಗೆ ಬರುವ ಉತ್ತರವನ್ನು ನಾವು ಕಂಡುಕೊಳ್ಳಬೇಕು. Into 9 by 3, 3 1 Jha 3 3 Jha, 3 3 get cancels. ಉತ್ತರ 1. 1 ಎಲ್ಲಿದೆ? ಆ ಉತ್ತರವನ್ನು ನಾವು ಫಾಲೋ ಮಾಡಬೇಕು. ಹೀಗೆ ನಮಗೆ ಈ ದಾರಿ ಸಿಗುತ್ತದೆ. ಈಗ ಶಂಕರನು ಮೊದಲನೇ ವೃತ್ತದಿಂದ ಎರಡನೆಯ ವೃತ್ತ, ಎರಡನೆಯ ವೃತ್ತದಿಂದ ಮೂರನೆಯ ವೃತ್ತ, ಮೂರನೆಯ ವೃತ್ತದಿಂದ ನಾಲ್ಕನೆಯ ವೃತ್ತಕ್ಕೆ ಬಂದನು. ಈಗ ನಾಲ್ಕನೆಯ ವೃತ್ತವನ್ನು ನಾವು ಬಿಡಿಸಿದಾಗ ನಮಗೆ ಏನು ಉತ್ತರ ದೊರಕುತ್ತದೆ ನೋಡೋಣ. 1 by 5 divided by 3 by 9. ಇದನ್ನು ಸಿಂಪ್ಲಿಫೈ ಮಾಡಿದಾಗ into 9 by 3, 3 1 Jha 3 3 Jha, 3 1 Jha 3, 3 3 Jha 9 into 1 9, 5 3 Jha 15, 5 3 Jha 15. 9 by 15 ಎಲ್ಲಿದೆ ನೋಡಿ. 9 ಬೈ 15 ಈ ದಾರಿ ಸಿಗುತ್ತದೆ. 9 ಬೈ 15 ಅನ್ನು ನೋಡಿದಾಗ ಈ ದಾರಿ, ಈ ರೂಟ್ ಸಿಗುತ್ತದೆ. ಆದ್ದರಿಂದ ಶಂಕರನು ಈ ರೂಟ್ಗೆ ಬಂದನು. ನೋಡಿ, ಶಂಕರನ ಹಾದಿ 1, 2, 3, 4. ನಾವು ಈಗ ಈ ವೃತ್ತವನ್ನು ಸಿಂಪ್ಲಿಫೈ ಮಾಡಬೇಕು. ನೋಡಿ, ಈ ವೃತ್ತದಲ್ಲಿ ಕೊಟ್ಟಿರುವ ಭಿನ್ನರಾಶಿಗಳು, ಈ ವೃತ್ತದಲ್ಲಿ ಕೊಟ್ಟಿರುವ ಭಿನ್ನರಾಶಿಗಳು ಯಾವುವು ಎಂದರೆ 1/2 ಅನ್ನು 2/8ರಿಂದ ಭಾಗಿಸಬೇಕು ಎಂದು ಹೇಳಿದ್ದಾರೆ. 1/2 ಇಂಟು ಇಂಟು division ಇದ್ದಿದ್ದು into 8/2, 2 1 Jha 2, 2 4 Jha 8, 2 1 Jha 2 2 Jha. ನಮಗೆ ಬಂದ ಉತ್ತರ 2. 2 ಎಲ್ಲಿದೆ ಎಂದು ನೋಡಿ. ಇಲ್ಲಿ ನಮಗೆ 2 ಸಿಗುತ್ತದೆ. ಈ ದಾರಿಯನ್ನು ಶಂಕರನು ಕಂಡುಕೊಳ್ಳುತ್ತಾನೆ. ಈ ದಾರಿಯನ್ನು ಶಂಕರನು ಕಂಡುಕೊಳ್ಳುತ್ತಾನೆ. ಆದ್ದರಿಂದ ಶಂಕರನ ಈಗಿನ ಪೊಸಿಷನ್ ಇಲ್ಲಿ ಬಂದು ನಿಂತನು. ಈಗ ನಾವು ಈ ವೃತ್ತವನ್ನು ಪರಿಹಾರಗೊಳಿಸಬೇಕು, ಸಿಂಪ್ಲಿಫೈ ಮಾಡಬೇಕು. 6/7, 6/7 divided by 8/9, 8/9. 6/7 ಅನ್ನು ಇಂಟು 9/8ರಿಂದ ಭಾಗಿಸಿದಾಗ ನಮಗೆ ಉತ್ತರ ದೊರಕುತ್ತದೆ. 9 6, ಇಲ್ಲಿ ನೋಡಿ, 2 3 ಝ 6, 2 4 ಝ 8, 9 3 ಝ 27/28. 27/28 ಅನ್ನು ನಾವು ಕಂಡುಕೊಳ್ಳೋಣ. ಇಲ್ಲಿದೆ 27/28. ಈಗ ಶಂಕರನು ಈ ಹಾದಿಯನ್ನು ಕಂಡುಕೊಳ್ಳುವನು.
ಶಂಕರನು ಈ ವೃತ್ತಕ್ಕೆ ಬಂದು ನಿಲ್ಲುತ್ತಾನೆ. ಇವಾಗ ಈ ವೃತ್ತಕ್ಕೆ ಬಂದು ನಿಲ್ಲುತ್ತಾನೆ. ಮುಂದೆ ಶಂಕರನು ಇಲ್ಲಿಂದ ಈ ವೃತ್ತಕ್ಕೆ ಬಂದನು. ಈ ವೃತ್ತವನ್ನು ನಾವು ಸಾಲ್ವ್ ಮಾಡಬೇಕು. 6 by 5, 6 by 5 divided by 7 by 8. 6 by 5 ಅನ್ನು 7 ಬೈ 8ರಿಂದ ಭಾಗಿಸಬೇಕು ಎಂದು ಹೇಳಿದ್ದಾರೆ. 6 by 5 into 8 by 7. 8 6 48, 7 5 35, 35 1 35, 35 ಒಂದಲೇ 35. 48ರಲ್ಲಿ 35ನ್ನು ಕಳೆದಾಗ ನಮಗೆ 13 ದೊರಕುತ್ತದೆ. 1 13 ಬೈ 35 ಇದು ಇಲ್ಲಿ ಇದೆ. ಶಂಕರನು ಈ ಹಾದಿಯನ್ನು ಕಂಡುಕೊಳ್ಳುತ್ತಾನೆ. ಇಲ್ಲಿಂದ ಶಂಕರನು ಈ ವೃತ್ತಕ್ಕೆ ಬಂದು ನಿಂತನು. ಈಗ ನಾವು ಈ ವೃತ್ತವನ್ನು ಪರಿಹಾರ ಮಾಡೋಣ. Get the solution for this. 5 by 3 divided by 3 by 7. 5 by 3 divided by 3 by 7. 5 by 3 into 7 by 3. 5 7 35, 3 into 3 9. ಇದನ್ನು ನಾವು ಸರಳೀಕರಣಗೊಳಿಸಿದಾಗ 9 3 27 plus 8, 3 whole 8 by 9, 3 whole 8 by 9. ಈ ದಾರಿಗೆ ಬಂದನು. ಶಂಕರನು ಈ ವೃತ್ತಕ್ಕೆ ಬಂದು ನಿಂತನು. ಈ ವೃತ್ತವನ್ನು ನಾವು ಮತ್ತೆ ಇಲ್ಲಿಂದ ಈ ವೃತ್ತಕ್ಕೆ ಬಂದನು. ಈ ವೃತ್ತವನ್ನು ನಾವು ಮತ್ತೆ ಸರಳೀಕರಣಗೊಳಿಸಿದಾಗ ಯಾವ ಉತ್ತರ ದೊರಕುತ್ತದೆ ನೋಡೋಣ. 5 by 20 4 by 5. 5 by 20ಯನ್ನು 4 by 5 ಇಂದ ಭಾಗಿಸಬೇಕು ಎಂದು ಹೇಳಿದ್ದಾರೆ. 5 by 20 into 5 by 4. 5 5 1 5 4 5 by 16, 5 by 16, 5 by 16 ಈ ದಾರಿಯನ್ನು ಕಂಡುಕೊಳ್ಳುತ್ತಾನೆ. ಎಸ್. ಕಡೆಗೂ ಶಂಕರನು ಐಸ್ ಕ್ರೀಮ್ ಇರುವ ವೃತ್ತಕ್ಕೆ ಬಂದನು. ಹೀಗೆ ಶಂಕರನು ಐಸ್ ಕ್ರೀಮ್ ಪಡೆದುಕೊಂಡನು. ಹೀಗೆ ನಾವು ಈ ಪಜಲ್ ಅನ್ನು ಭಿನ್ನರಾಶಿಗಳ ಸೂಕ್ತ ಭಾಗಾಕಾರದಿಂದ ಪರಿಹಾರ ಕಂಡುಕೊಂಡೆವು. ಶಂಕರನು ಮೊದಲ ವೃತ್ತದಿಂದ ಎರಡನೆಯ ವೃತ್ತಕ್ಕೆ, ಎರಡನೆಯ ವೃತ್ತದಿಂದ ಮೂರನೆಯ ವೃತ್ತಕ್ಕೆ, ಮೂರನೆಯ ವೃತ್ತದಿಂದ ನಾಲ್ಕನೆಯ ವೃತ್ತಕ್ಕೆ, ನಾಲ್ಕರಿಂದ ಐದು, ಐದರಿಂದ ಆರು, ಆರರಿಂದ ಏಳು, ಏಳರಿಂದ ಎಂಟು, 8ರಿಂದ 9, 9ರಿಂದ 10. ಹೀಗೆ ಶಂಕರನು ಐಸ್ ಕ್ರೀಮ್ ಪಡೆದುಕೊಳ್ಳಲು ಈ ದಾರಿಯನ್ನು ಅನುಸರಿಸಬೇಕಾಗುತ್ತದೆ. ಹೀಗೆ ನಾವು ಭಿನ್ನರಾಶಿಗಳ ಸೂಕ್ತ ಭಾಗಾಕಾರದಿಂದ ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಂಡೆವು. Yes, now we can say that Shankar finally won the game by following this route. Thank you. ಧನ್ಯವಾದಗಳು.